ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಯೂಟ್ಯೂಬ್ ಲೈವ್ ಅಂತೂ ಮಾಡಲ್ಲ, ಫಸ್ಟೇ ಹೇಳಿದ್ದೀನಿ. ಆ್ಯಂಡ್ ಯಾವುದೇ ಥರದ ನಿಮಗೆ ಕಾಲ್ ಟಿಪ್ಸ್ ಕೂಡ ಪ್ರೊವೈಡ್ ಮಾಡಲ್ಲ. ಕಲಿಯೋವಂಥವ್ರು ನನಗೆ ನನಗೇನು ಗೊತ್ತಿದೆ ಅದು ಕಲಿಸ್ತಾ ಇದ್ದೀನಿ. ಕಲಿಸೋ ಕಡೆ ಫೋ ಕಲಿಯೋ ಕಡೆ ಫೋಕಸ್ ಮಾಡಿದರೆ ಡೆಫಿನೆಟ್ಲಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಟ್ರೇಡಿಂಗಲ್ಲಿ ದುಡ್ಡು ಮಾಡಲಿಕ್ಕೆ ಆಗೋದಿಲ್ಲ, ನೆನ್ಪಿಟ್ಕೊಂಬಿಡಿ. ಸುಮ್ಮನೆ ಲೈಕ್ ನಾನು ಟ್ರೇಡಿಂಗಲ್ಲಿ ದುಡ್ಡು ಮಾಡ್ತೀನಿ ಅದು ಇದು ಅಂತ ಅಂದ್ಕೊಂಡಿದ್ರೆ ಅದನ್ನು ಮೈಂಡಿಂದ ತೆಗೆದ್ಬಿಟ್ಟು ನೆಮ್ಮದಿಯಾಗಿ ಪೀಸ್ಫುಲ್ಲಾಗಿ ನಿಮ್ದು ಏನು ನೈನ್ ಟು ಫೈವ್ ಜಾಬ್ ಇರುತ್ತೆ ಇಲ್ಲ ಬೇರೆ ಎಕ್ಸ್ ವೈ ಝೆಡ್ ಥಿಂಗ್ಸ್ ಇರುತ್ತೆ ಅದ್ರ ಕಡೆ ಫೋಕಸ್ ಮಾಡಿ. ಸುಮ್ಮನೆ ಯಾರೋ ಯೂಟ್ಯೂಬಲ್ಲಿ ಲೈವ್ ಮಾಡ್ಕೊಂಡು ಕೂತವ್ರೆ, ಇಲ್ಲಿಂದ ಬೈ ಮಾಡಿ ಏನು ಇಲ್ಲಿಂದ ನೂರು ಪಾಯಿಂಟ್ ಹೋಗುತ್ತೆ ಇನ್ನೂರು ಪಾಯಿಂಟ್ ಹೋಗುತ್ತೆ ಅಂತ ಲೈಕು ನಿಮಗೆ ನಾರ್ತ್ ಹಿಂದಿ ಅವ್ರದ್ದು ಚಾನಲ್ಗಳನ್ನ ನೀವು ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಔಟ್ ಮಾಡ್ಕೊಂಡು ಅವ್ರ ಪ್ರಕಾರ ನೀವು ಟ್ರೇಡ್ ಮಾಡಿದರೆ ನೀವು ವ್ಯಾನಿಷ್ ಆಗ್ತೀರಾ ಮಾರ್ಕೆಟಿಂದ, ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಡ್ತೀರಾ, ನೆನ್ಪಿಟ್ಕೊಳ್ಳಿ, ಓಕೆನಾ? ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ I took a loss, small loss ಇವತ್ತು ತೊಗೊಂಡಿನಿ. ಅದಾದಮೇಲೆ ಮತ್ತೆ ಟ್ರೇಡೇ ಮಾಡೋಕ್ಕೆ ಹೋಗಲಿಲ್ಲ, ಯಾಕೋ ಮೈಂಡ್ಸೆಟ್ ಅಷ್ಟು ಕಂಫರ್ಟಬಲ್ ಅನ್ನಿಸ್ತಿಲ್ಲ ನನಗೆ. ಒಂದು put side trade, actually I miss the trade. ಇದು ಲಾಸ್ ಅಲ್ಲ, cost to cost exit. I miss the trade. May trade miss ಆದಮೇಲೆ ಮತ್ತೆ ಆ ಟ್ರೇಡ್ ಹೇಗೆ ಮಾಡೋದು ಅಂತ ಅಷ್ಟೇ. ಎರಡು ತಿಂಗಳು ಮೈಂಡಲ್ಲಿತ್ತು. ಮಾರ್ಕೆಟು ಶುಕ್ರವಾರ ಕಂಪ್ಲೀಟ್ ವಾಲಟೈಲ್ ಆಗಿದೆ. ಸೊ ಪ್ರೀಮಿಯಮ್ಸ್ ಎರಡೂ ಕಡೆ ಉತ್ ಫಾಸ್ಟ್ ಸ್ಪೈಕ್ ಆಗಿದ್ದಾವೆ. ಸೊ ಆಪ್ಷನ್ ಸೆಲ್ಲರ್ಗೆ ಹಬ್ಬದ ಥರ ಕಾಣಿಸ್ತಿದೆ ಅದು. ನಾವು ಆಪ್ಷನ್ ಬೈಯರ್ಸ್ ಏನು ಮಾಡಬೇಕು, ನಾವು ವೆಯ್ಟ್ ಮಾಡಬೇಕು. ಯಾಕೆಂದರೆ ಆಪ್ಷನ್ ಸೆಲ್ಲರ್ಸ್ಗೆ ಪ್ರೀಮಿಯಂ ಸ್ಪೈಕ್ ಆಗಿದೆ ಅಂದರೆ ಅವನಿಗೆ ಪ್ರೀಮಿಯಂ ಡಿ ಕೆ ಚೆನ್ನಾಗಿ ಸಿಗುತ್ತೆ. ಸೊ ಅದೇ ರೀಸನ್ಗೆ ನನಗೆ ಇವತ್ತು ಒಂದು ಬ ಫಿಯರ್ ಇತ್ತು ಮೈಂಡಲ್ಲಿ, ಇವತ್ತು ಪ್ರೀಮಿಯಂ ಎರಡು ಕಡೆ ಸ್ಪೈಕ್ ಆಗಿದ್ದಾವೆ, ಪ್ರೀಮಿಯಂ ಡಿ ಕೆ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಇಲ್ಲ ಫ್ಲಾಟಿಶ್ ಓಪನ್ ಆಗಲಿಲ್ಲ ಅಂದರೆ ಟಫ್, ಗ್ಯಾಪ್ ಅಪ್ ಓಪನ್ ಆದರೆ ಟಫ್ ಆಗುತ್ತೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಅಂತ. ಅದೇ ಥರ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಲೈಕ್ ನಾನು ಆ್ಯಕ್ಚುಲಾಗಿ ಟ್ರೇಡ್ ತೊಗೊಂಡಿದ್ದು ಈ ಕ್ಯಾಂಡಲ್ ಫಾರ್ಮ್ ಆದಾಗ ತೊಗೊಂಡೆ. ಏನಕ್ಕೆ ಈ ಕ್ಯಾಂಡಲ್ ಫಾರ್ಮ್ ಆದಾಗ ತೊಗೊಂಡೆ ಅನ್ನೋದು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಲೈಕ್ ನಾ ಈಗ ನಿಮಗೆ ಹೇಳ್ಬೋದು, ನಾನು ಬೆಳಗ್ಗೆಯಿಂದ ನಮ್ಮ ಲಕ್ಷ್ಮಣ್ ರೇಖೆ ತನಕ ಮಾರ್ಕೆಟ್ ಬಂದರೆ ಆ ಟ್ರೇಡ್ ತೊಗೊಳ್ಳೋಣ ತೊಗೊಳ್ಳೋಣ ಅಂತಲೇ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಇಲ್ಲಿಗೆ ಎಕ್ಸಾಕ್ಟಾಗಿ ಈ ಲೆವೆಲಿಗೆ ಬಂದರೆ ಟ್ರೇಡ್ ಮಾಡೋಣ ಅಂತ. ಬಟ್ ಮಾರ್ಕೆಟು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಇಲ್ಲೇ ರಿಜೆಕ್ಷನ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ನಾನು ಇಲ್ಲೇ ಟ್ರೇಡ್ ಎತ್ಕೊಂಡೆ, ಇಲ್ಲಿ ಟ್ರೇಡ್ ಎತ್ಕೊಂಡೆ, ಸ್ವಲ್ಪ ಪ್ರಾಫಿಟ್ ಕೂಡ ತೋರಿಸ್ತು, ಆಮೇಲೆ ಲಾಸು ಕೂಡ ತೋರಿಸ್ತು, ಆಮೇಲೆ ಕಾಸ್ಟ್ ಟು ಕಾಸ್ಟಿಗೆ ಬಂತು. ಸ್ವಲ್ಪ ಕಾಸ್ಟ್ ಟು ಕಾಸ್ಟಲ್ಲಿ ಎಕ್ಸಿಟ್ ಆದೆ. ಎಕ್ಸಿಟ್ ಆಗಲಿಲ್ಲ ಅಂದರೆ ಡೆಫಿನೆಟಾಗಿ ಇಲ್ಲಿಗೆ ಬರೋಷ್ಟರಲ್ಲಿ ಒಂದು ಉತ್ತಮವಾದ ಲಾಸೇ ಆಗಿರೋದು. ಬಟ್ ಏನಂದರೆ ಇವತ್ತು ನನ್ನ ಮಿಸ್ಟೇಕ್ ಏನಂದರೆ ತುಂಬ ಅರ್ಲಿ ಎಂಟ್ರಿ ಮಾಡಿದ್ದು ನನ್ನ ಮಿಸ್ಟೇಕು. ನಾನು ಈ ಲೆವೆಲ್ ತನಕ ವೆಯ್ಟ್ ಮಾಡಬೇಕಿತ್ತು, ಮಾಡಲಿಲ್ಲ. ನನ್ನ ಮಿಸ್ಟೇಕ್ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, because mistake is a mistake. ಅದು ನೀವು ಗೊತ್ತಿ ನಾಲೆಡ್ಜ್ ಇರೋರು ಮಾಡಲಿ, ನಾಲೆಡ್ಜ್ ಇಲ್ದೋರವ್ರು ಮಾಡಲಿ, ಯಾರು ಮಾಡಿದ್ರು ಅಷ್ಟೇ, ಇಷ್ಟ mistake is a mistake, pure mistake ಅದು. ಸೊ ಹಾಗಾಗಿನೇ ನಾನು ವೆಯ್ಟ್ ಮಾಡ್ತಿದ್ದೆ, ಇದನ್ನು ಬ್ರೇಕ್ ಡೌನ್ ಆಗುತ್ತೆ ಆಗುತ್ತೆ ಅಂತ. ಯಾವಾಗ ಈ ಲೆವೆಲಿಗೆ ಬಂದು ನಾನು ಇಲ್ಲೇ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಅದೇ, ಇಲ್ಲಿ ಬಂದಾಗ ಟ್ರೇಡ್ ತೊಗೊಳ್ಳೋ ಕಾನ್ಫಿಡೆನ್ಸ್ ಇಲ್ಲ. ಯಾಕೆಂದರೆ ನಂತರ ತುಂಬ ಜನ ಇಲ್ಲಿ ಪೊಸಿಷನ್ ಮಾಡಿದ್ದಾರೆ. ಸ್ಪೈಕ್ ಆಗಿ ಬಂದರೆ ನಾನು ಸೆಕೆಂಡ್ ಲೆವೆಲಿಗೆ ಬಂದರೆ ಟ್ರೇಡ್ ತೊಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಇಲ್ಲಿಗೆ ಈ ಲೆವೆಲ್ ತನಕ Like nine twenty five thousand nine ಏಯ್ಟಿಗೆ ಬಂದರೆ again will take one more trade, put side ಟ್ರೇಡೇ ತೊಗೊಳ್ಳೋಣ ಅಂತ. ಬಟ್ ಮಾರ್ಕೆಟು ಅಲ್ಲಿಂದಲೇ ರಿಜೆಕ್ಷನ್ ತೊಗೊಳ್ತು. ರಿಜೆಕ್ಷನ್ ತೊಗೊಂಡ್ರು ಕಾನ್ಫಿಡೆನ್ಸ್ ಇಲ್ಲ, ಯಾಕೆಂದರೆ ಪ್ರೀಮಿಯಮೇ ಮೂವ್ ಆಗ್ತಿಲ್ಲ, ಪುಟ್ಟಲ್ಲೂ ಪ್ರೀಮಿಯಮ್ ಮೂವ್ ಆಗ್ತಿಲ್ಲ, ಕಾಲಲ್ಲೂ ಪ್ರೀಮಿಯಮ್ ಮೂವ್ ಆಗ್ತಿಲ್ಲ, ಅಷ್ಟು ಫಾಸ್ಟ್ ಮೆಲ್ಟ್ ಆಗ್ತಿದ್ದಾವೆ. Because Friday spike ಆಗಿರೋದ್ರಿಂದ ಮೆಲ್ಟ್ ಆಗ್ತಿದ್ದಾವೆ. ಅದಕ್ಕೇ ಯಾಕೆ ಇವತ್ತೊಂದಿನ ಟ್ರೇಡ್ ಮಾಡಲ್ಲ ಅಂದರೆ ಏನೂ ಹೋಗೋದಿಲ್ಲ. ಸೊ ಇವತ್ತು let option ಸೆಲ್ಲರ್ಸ್ಗೆ ಇವತ್ತು ಒಳ್ಳೆ ಪ್ರೀಮಿಯಂ ಡಿಕೆ ಸಿಗಲಿ, ನಾಳೆ ಯಾವ್ದಾದ್ರು ಒಂದು ಕಡೆ ಮಾರ್ಕೆಟ್ ನಮಗೆ ಮೂವ್ ಕೊಡಲೇಬೇಕಲ್ಲ. ಸೊ ನಾಳೆ ಕಡೆಗೆ ನಾವು ನೋಡೋಣ ಅಂದ್ಕೊಂಡು ಆರಾಮ್ಸೆ let close my day ಅಷ್ಟೇ. ಸೊ ನೀವು ಕೂಡ ನನಗೆ ಗೊತ್ತು ಇವತ್ತು ತುಂಬ ಜನ ಈ ವಾಲಟಿಲಿಟಿಯಲ್ಲಿ ಸಿಗಾಕೊಂಡು ಚೆನ್ನಾಗಿ ಹೊಡೆಸ್ಕೊಂಡಿರ್ತೀರ ಮಾರ್ಕೆಟಲ್ಲಿ ಲಾಸ್ನ. I know that. ಅದೇನಕ್ಕೆ ಅಂದರೆ ನಾಲೆಡ್ಜ್ ಇಲ್ಲ ಅಂದರೆ ಹಂಗೆ ಆಗೋದು. ಈಗ ಫ್ರೈಡೇ ಮೂವ್ ಆಗಿದೆಲ್ಲ, ಇವತ್ತು ಕೂಡ ಅದೇ ಥರ ಜಾಕ್ಪಾಟ್ ಮೂವ್ ಆಗುತ್ತೆ, ಜಾಕ್ಪಾಟ್ ಮೂವ್ ಆಗುತ್ತೆ ಅಂದ್ಕೊಂಡವ್ರಿಗೆ ಇವತ್ತು ಮಾರ್ಕೆಟು ಜಾಕು ಇಲ್ಲ ಪಾಟು ಇಲ್ಲ ಎರಡನ್ನೂ ಸೇರಿಸಿ ಹೊಡೆದು ಕಳಿಸಿದೆ ಮನೆಗೆ ಹೋಗಿ ಸುಮ್ಮನೆ ಅಂತ. ಸೊ ಅದೇ ಥರನೇ ಆಗಿರುತ್ತೆ ಇವತ್ತು. Let's see bank Nifty ಏನು ಮಾಡಿದೆ ಅಂತ, because many peoples love Bank Nifty trading. Bank Nifty ಕೂಡ ಟ್ರೇಡ್ ಮಾಡೋದೇನು ಟಫ್ ಅಲ್ಲ, but I also love Bank Nifty. But what to do, sometime yeah ಕಲಿಸ್ಬೇಕು ಅಂತ ಹೊರಟಾಗ, ಜೆನ್ಯೂನಾಗಿ ಕಲಿಸ್ಬೇಕು ಅಂತ ಹೊರಟಾಗ ಸ್ಟೂಡೆಂಟ್ಸ್ಗಳಿಗೆ ಅಟ್ಲೀಸ್ಟ್ ಅವ್ರ ವಾಲಟಿಲಿಟಿಯಲ್ಲಿ ಸ್ಟಾಪ್ ಲಾಸ್ಗಳು ಬೇಗ ಹಿಟ್ ಆಗಬಾರ್ದು, ಮತ್ತು ಕಲೀಲಿಕ್ಕೆ ನಿಫ್ಟಿಗಿಂತ ಬೆಸ್ಟ್ ಟೂಲ್ ಇಲ್ಲ ಅನ್ನೋದಕ್ಕೋಸ್ಕರನೇ ನಿಫ್ಟಿಯಲ್ಲಿ ನಾನು ಕೂಡ ಟ್ರೇಡ್ ಮಾಡಿ ಅವ್ರಿಗೆ ಕಲಿಸ್ತಾ ಇರೋದು. ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡೋದು ತುಂಬಾ easy compare to Nifty. Bank ನಿಫ್ಟಿಯಲ್ಲಿ ಏನಾಗಿದೆ ಅನ್ಬಿಲಿಯಬಲ್ ಅಲ್ಲ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಏನೂ ಮೂವ್ ಆಗಿಲ್ಲ. ಬೆಳಗ್ಗೆಯಿಂದ ಆಪ್ಷನ್ ಸೆಲ್ಲರ್ಸಿಗೆ ಹಬ್ಬ ಆಗ್ಬಿಟ್ಟಿದೆ. ಎರಡು ಸೈಡ್ ಸ್ಟ್ರಾಡಲ್ ಸ್ಟ್ರಂಗಲ್ ಮಾಡಿದವ್ರಿಗೆ ಲಾಸ್ಟ್ ಒಂದು ಸ್ವಲ್ಪ ಹೊತ್ತಲ್ಲಿ ಬಂದು ನಮ್ಮ ಲಕ್ಷ್ಮಣ್ ರೇಖೆಯಿಂದ ಬ್ರೇಕ್ ಮಾಡೋಕ್ಕಾಗಿಲ್ಲ. ಬಟ್ ಈ ಎರಡು ಗಂಟೆ ಮೇಲೆ ಯಾವ ಲಕ್ಷ್ಮಣ್ ರೇಖೆಗಳು ಸ್ವಲ್ಪ ಟಫ್ ಆಗ್ತಾವೆ ವರ್ಕ್ ಆಗೋದು. ಯಾಕೆಂದರೆ ಎರಡು ಗಂಟೆ ಮೇಲೆ ಮಾರ್ಕೆಟ್ ಬೆಳಗ್ಗೆಯಿಂದ ಹೋಲ್ಡ್ ಮಾಡಿರೋರು ಪೊಸಿಷನ್ ಕಟ್ ಮಾಡಿಬಿಟ್ರೆ ಯಾವ ಕಡೆ ಬೇಕಾದ್ರೂ ಸ್ಪೈಕ್ ಆಗುತ್ತೆ. ಹಾಗಾಗಿನೇ ಸೊ ಮಧ್ಯಾಹ್ನ ಮೇಲೆ ಇದನ್ನು ನಾನು ಕನ್ಸಿಡರ್ ಕೂಡ ಮಾಡೋಲ್ಲ. ಈ ಒಂದು ನಾನು ಲೈಕ್ ನಿಫ್ಟಿಯಲ್ಲಿ ಕೂಡ ಕನ್ಸಿಡರ್ ಕೂಡ ಮಾಡಲಿಲ್ಲ. ಸೊ ನಾಳೆ ಥಿಂಗ್ಸ್ ನಾಳೆಗೆ, ನಾಳೆದನ್ನು ಇವಾಗ ನಾನು ಸ್ಟೂಡೆಂಟ್ಸ್ಗೆ ವಿಡಿಯೋ ರೆಡಿ ಮಾಡಬೇಕು. ಇವತ್ತೇನಾಗಿದೆ, ಯಾಕೆ ಹಿಂಗಾಗಿದೆ, ನಾಳೆಗೆ ಏನಾಗುತ್ತೆ ಎಲ್ಲದನ್ನು ಗೈಡ್ ಮಾಡಬೇಕು. ಆ್ಯಂಡ್ ಮೋರ್ ಓವರ್ ಕಲಿಯೋ ಅಂಥವ್ರು ನಂದು ಈ ಫ್ರೈಡೇ ಬ್ಯಾಚು ಕ ಜಾಯ್ನ್ ಆಗಿ ಕಲೀರಿ. ಸೊ ಏಕೆಂದರೆ ಈ ಫ್ರೈಡೇ ಆದಮೇಲೆ ನೆಕ್ಸ್ಟು ನಾನು ಇನ್ನು ಹದಿನೈದು ದಿನ ಯಾವುದೇ ಥರದ ಕ್ಲಾಸ್ ಮಾಡೋ ಪೊಸಿಷನಲ್ಲಿ ನಾನಿಲ್ಲ. Because ನಮ್ಮದೇ ಆದಂಥ ಫೆಸ್ಟಿವಲ್ ಬರುತ್ತೆ. Because like especially Pitrupaksha ಅನ್ನೋದು ನಮ್ಮ ಕಡೆ ಸ್ವಲ್ಪ ತುಂಬ ಚೆನ್ನಾಗಿ ಸ್ಟ್ರಾಂಗಾಗಿ ಮಾಡ್ತೀವಿ. ಹಾಗಾಗಿನೇ ನಾವು ಮುಂಚೆನೇ ಹೋಗ್ಬೇಕಾಗಿ ಬರುತ್ತೆ ನಮ್ಮ ಮನೆಗಳಲ್ಲಿ, ಅದು ಸ್ವಲ್ಪ ಅದ್ರ ಕಡೆ ಇದು ಜಾಸ್ತಿ ಇರೋದ್ರಿಂದ. ಸೊ ನಾನು ನೆಕ್ಸ್ಟು ಹದಿನೈದು ದಿನ ಅಂತ ಯಾವುದೇ ಕ್ಲಾಸ್ ಮಾಡೋದಿಲ್ಲ. ಯಾರು ಕಲಿಬೇಕು, ಜಾಯ್ನ್ ಆಗಿ ಕಲಿಬೇಕು ಅನ್ನೋರು ಡೆಫಿನೆಟಾಗಿ ಈ ಫ್ರೈಡೇ ಬ್ಯಾಚ್, ಈ ಫ್ರೈಡೇ ಅಂದರೆ ಯಾವ ಡೇಟ್ ಬರುತ್ತೆ don't know, let see. Friday, okay, Friday twenty seventh twenty ಸೆವೆಂತ್ಗೆ join ಆಗಿ ಕಲಿಯೋ ಅಂಥವ್ರು ಕಲೀರಿ. ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇದೆ. ಬೇಕು ಅಂದರೆ ನಾನು ಪಿಂಗ್ ಮಾಡಿರೋ ಕಳಿಸ್ಕೊಡ್ತೀನಿ. ಫೋಕಸ್ ಮಾಡಿ ಕಲಿಯೋ ಕಡೆ ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. I know that ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಂತೂ ನಿಫ್ಟಿಯಲ್ಲಿ ಒಂಚೂರು ಸ್ವಿಂಗ್ ಆರು ಇದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ಸ್ವಿಂಗು ಕಾಣ್ತಿಲ್ಲಪ್ಪ ನನಗೆ. ಫುಲ್ಲು ಒಳ್ಳೆ up down up down up down jackpot ಆಗಿದೆ. I don't know ಇವತ್ತು ಟ್ರೇಡ್ ಮಾಡಿದವರಿಗೆ ಫಿನ್ ನಿಫ್ಟಿ ಇಲ್ಲ ಇದರಲ್ಲಿ ಟ್ರೇಡ್ ಮಾಡಿದವ್ರು ಏನು ಕತೆ ಮಾಡ್ಕೊಂಡವ್ರೋ ಅವ್ರಿಗೆ ಗೊತ್ತು. That is there, ಓಕೆನಾ. ಅದು ಅವ್ರವ್ರ ಥಿಂಗ್, ಅದು ಅದ್ರ ಬಗ್ಗೆ ನಾವು ಮಾತಾಡೋದು ತಪ್ಪಾಗತ್ತೆ.
ಲೆಟ್ ಅವರ ಥಿಂಗ್ಸ್ಗಳು ಅವರು ಅವ್ರು ಕ್ಯಾರಿ ಮಾಡ್ಕೊಂಡು ಅವ್ರು ಹೋಗೋದ್ರ ಮೇಲೆ ಇರುತ್ತೆ. ಅದನ್ನು ನಾವು ಮಾತಾಡೋಕ್ಕೂ ಆಗಲ್ಲ, ಅದ್ರ ಬಗ್ಗೆ ಥಿಂಕ್ ಮಾಡೋದು ಕೂಡ ದೊಡ್ಡ ತಪ್ಪು. ಸೊ ಫೋಕಸ್ ಆನ್ ಲರ್ನಿಂಗ್, ನಾನು ಹೇಳೋದಿಷ್ಟೇ, ಕಲಿಯೋ ಕಡೆ ಸಮಯ ಕೊಟ್ಟರೆ ಏನು ಬೇಕಾದ್ರೂ ಆಗುತ್ತೆ ಮಾರ್ಕೆಟಲ್ಲಿ. ನೀವು ಕಲಿಯೋ ಕಡೆ ಸಮಯ ಕೊಡಲ್ಲ ಅಂದರೆ ನೀವು ಮಾರ್ಕೆಟಲ್ಲಿ ಏನನ್ನೂ ಮಾಡೋಕ್ಕಾಗೋದಿಲ್ಲ, ನೆನ್ಪಿಟ್ಕೊಳ್ಳಿ. You always focus on learning, market will save you every time. ಓಕೆನಾ? ನೀವು ಎಲ್ಲಿ ತನಕ ಫೋಕಸ್ ಲರ್ನಿಂಗ್ ಬಗ್ಗೆ ಫೋಕಸ್ ಮಾಡಲ್ಲ, ನಿಮ್ಮನ್ನು ಯಾರೇ ಕಾರಣಕ್ಕೂ ಸೇವ್ ಮಾಡಲಿಕ್ಕಾಗೋದಿಲ್ಲ. ಕಲಿಯೋ ಕಡೆ ಫೋಕಸ್ ಮಾಡಿ. ನನ್ನ ಕ್ಲಾಸಿಗೆ ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಮತ್ತೊಮ್ಮೆ ಹೇಳ್ತೀನಿ, I guess ನಾನು ಅಕ್ಟೋಬರ್ ಮಿಡ್ ತನಕಲೂ ನಾನು ಯಾವುದೇ ಕ್ಲಾಸ್ ಕಂಡಕ್ಟ್ ಮಾಡೋ ಪೊಸಿಷನಲ್ಲಿ ಇಲ್ಲ ನಾನು. ಸೊ ಈ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಫಸ್ಟು ಫ್ರೈಡೇ ಬ್ಯಾಚ್ಗೆ ಲಾಗಿನ್ ಜಾಯ್ನ್ ಮಾಡಿಕೊಂಡು ಕಲೀರಿ, ಓಕೆನಾ? ಓಕೆ, ಲೈಕು ನಿಫ್ಟಿದು ಕೂಡ ಇನ್ನೇನು ಮಾರ್ಕೆಟ್ ಮುಗಿದ್ಮೇಲೆ ಏನು ಹೇಳಿ, ಏಕೆಂದರೆ ಮಾರ್ಕೆಟ್ ಮುಗಿದ್ಮೇಲೆ ಹೇಳೋಕೆ ಹೋದರೆ ಎಲ್ಲರೂ ಹೇಳ್ತಾರೆ ಆಫ್ಟರ್ ಮಾರ್ಕೆಟ್ ಪಂಡಿತರಪ್ಪ ನೀವುಗಳೆಲ್ಲ ಸುಮ್ಮನೆ ಫ್ಯಾ ಚಾರ್ಟ್ ಫಾರ್ಮ್ ಆದಮೇಲೆ ಹೇಳ್ತಾರೆ ಅಂತ. ಸಿ, ಚಾರ್ಟ್ ಫಾರ್ಮ್ ಆಗೋಕ್ಕೆ ಮುಂಚೆ ಲೈನ್ಸ್ಗಳನ್ನ ಡ್ರಾ ಮಾಡಿಕೊಟ್ಟಿರ್ತೀನಿ, ಓಕೆನಾ? ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಆಲ್ರೆಡಿ ಗೊತ್ತಿರುತ್ತೆ. ಇಲ್ಲಿಗೆ ಬಂದಾಗ ಡೆಫಿನೆಟಾಗಿ ನಾನಿವತ್ತು loss cost to cost exit loss ಅಲ್ಲ, ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಅದು. ಬಟ್ ನನ್ನ ಸ್ಟೂಡೆಂಟ್ಸ್ ಕೆಲವರು ಮೆಸೇಜ್ ನೋಡಿದ್ದೀನಿ, done for the day, thank you sir, our Lakshman ರೇಖೆ not beast ಅಂತ ತುಂಬ ಜನ ಮೆಸೇಜ್ ನೋಡಿದ್ದೀನಿ. ಅವರು ಅಲ್ಲಿಗೆ ವೆಯ್ಟ್ ಮಾಡಿ ತೊಗೊಂಡಿದ್ದಾರೆ. It means ಅವ್ರು ನನಗಿಂತ ಚೆನ್ನಾಗಿ ಟ್ರೇಡ್ ಮಾಡೋದು ಅದಕ್ಕೆ ಕಲ್ತಿದ್ದಾರೆ. It's happy ಅಲ್ಲ. ಸೊ ಅದೇ ಥರ ನೀವು ಕೂಡ ನೀವು ಚೆನ್ನಾಗಿ ಜ ಕಲಿಬೇಕು ಅಂದರೆ you just think and make it yourself, otherwise you can't do anything in market. So market ಅಂತಲ್ಲ, ಲೈಫಲ್ಲಿ ರಿಸ್ಕ್ ಇಲ್ದಲೆ ಏನೂ ಆಗೋದಿಲ್ಲ. ಈಗ ನಾನು ಆ ಕವರ್ ಮಾಡೋದು ಒಂದೂವರೆ ಸಾವಿರ ಕವರ್ ಮಾಡೋದು ದೊಡ್ಡ ಮ್ಯಾಟ್ರ್ ಆಗುತ್ತಾ? ಇದು ಬ್ರೇಕ್ ಬ್ರೇಕ್ಔಟ್ ಆಯ್ತಪ್ಪ ತೊಗೋಬೋದು ಅಂತ. ಬಟ್ ನನ್ನದೇ ಅದು ರೂಲ್ ಇದೆ, ನಾನು ಒಂದು ಒಂದು ಗಂಟೆ ಮೇಲೆ ನಾನು ಟ್ರೇಡ್ ಮಾಡಲಿಕ್ಕೆ ಇಷ್ಟನೇ ಪಡಲ್ಲ ಮಾರ್ಕೆಟಲ್ಲಿ. Because I know ಏನಾಗ್ಬೋದು ಒಂದು ಗಂಟೆ ಮೇಲೆ ಅನ್ನೋದು. ಅದೇ ರೀಸನ್ಗೆ ನಾನು ಒಂದು ಗಂಟೆ ಮೇಲೆ ಟ್ರೇಡ್ ಮಾಡಲ್ಲ. ಅದು ಎಲ್ಲರೂ ಮೂವ್ ಆಗಲಿ, ಟಾಟಾ ಬೈ ಬಾಯ್, ನಾಳೆ ನೋಡೋಣ ಅದನ್ನ ಅಂತ ಹೇಳ್ತೀನಿ. ನೀವು ಕೂಡ ಅಷ್ಟೇ ಕಲಿಯೋ ಕಡೆ ಜಾಸ್ತಿ ಸಮಯ ಕೊಟ್ಟರೆ ಇದೆಲ್ಲ ಪಾಸಿಬಲ್ ಇದೆ. Focus on learning. Learning without learning you can't do anything, ಓಕೆನಾ? ಕಲಿಯೋ ಅಂಥವ್ರು ಈ ಫ್ರೈಡೇ ಇದು ಹೇಳ್ತೇನೆ ಟ್ವೆಂಟಿ ಸೆವೆಂತು ಜಾಯ್ನ್ ಆಗಿ ಕಲೀರಿ. ಯಾಕೆಂದರೆ ಅದನ್ನು ಹದಿನೈದು ದಿನ ಆದಮೇಲೆ ನಾನು ನೆಕ್ಸ್ಟ್ ಕ್ಲಾಸ್ ಮಾಡಲಿಕ್ಕಾಗೋದು. ಓಕೆ ಓಕೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.